ಫೋರ್ಸ್ಕಿನ್ ಶಸ್ತ್ರಚಿಕಿತ್ಸೆ ಅಂದರೆ ಮಕ್ಕಳಿಗೆ ಹೆಚ್ಚಾಗಿ ಬರುತ್ತದೆ. ಇದರಲ್ಲಿ ಯಾವ ರೀತಿಯ ಸಮಸ್ಯೆಗಳು ಇವೆ, ಏಕೆ ಬರುತ್ತದೆ, ನಾವು ಅದನ್ನು ಯಾವಾಗ ಚಿಕಿತ್ಸೆ ತೆಗೆದುಕೊಳ್ಳಬೇಕು, ಹೇಗೆ ತಪ್ಪಿಸೋದು, ಬಂದರೆ ಹೇಗೆ ಶಸ್ತ್ರಚಿಕಿತ್ಸೆ ಇಲ್ಲದೆ ಅದನ್ನು ತಪ್ಪಿಸಬಹುದು? ಪೋಷಕರಿಗೆ ಬಹಳ ಅನುಮಾನಗಳು ಇರುತ್ತವೆ. ಆದ್ದರಿಂದ ವಿಶೇಷವಾಗಿ ಈ ವಿಡಿಯೋದಲ್ಲಿ ನಮ್ಮ ಮಕ್ಕಳಿಗೆ ಉಂಟಾಗುವ ಫೋರ್ಸ್ಕಿನ್ ಟೈಟನಿಂಗ್ ಫೈಮೋಸಿಸ್ ಅಥವಾ ಫೋರ್ಸ್ಕಿನ್ ಟೈಟನಿಂಗ್ ಬಗ್ಗೆ ಸಂಪೂರ್ಣವಾಗಿ ಈ ವಿಡಿಯೋದಲ್ಲಿ ನೋಡೋಣ. ನಾನು Dr Ashok, ಶಕ್ತಿ ಫರ್ಟಿಲಿಟಿ ಮತ್ತು ಶ್ರೀ ಚಕ್ರ ಆಸ್ಪತ್ರೆ. ಈ ವಿಡಿಯೋದಲ್ಲಿ ಹಲವಾರು ವಿಷಯಗಳನ್ನು ಚರ್ಚಿಸೋಣ. ಏನಾದರೂ ಹೆಚ್ಚಿನ ಅನುಮಾನಗಳು ಇದ್ದರೆ ನಮ್ಮ ಕಾಮೆಂಟ್ ಸೆಕ್ಷನ್ನಲ್ಲಿ ಕೇಳಿ. ಹೆಚ್ಚಾಗಿ circumcision ಎಂದರೆ ಫೋರ್ಸ್ಕಿನ್ ಶಸ್ತ್ರಚಿಕಿತ್ಸೆ. ಏಕೆಂದರೆ ಮಗು ಹುಟ್ಟಿದಾಗ ಅದರ ಪುರುಷಾಂಗದ ಫೋರ್ಸ್ಕಿನ್ ಕುಗ್ಗಿದಂತಾಗಿರಬಹುದು ಅಥವಾ ಉದ್ದವಾಗಿರಬಹುದು, ಅಡಗಿದಂತಾಗಿರಬಹುದು. ಆ ಚರ್ಮವನ್ನು ಮಾತ್ರ ಆ ಅಡೆತಡೆಗಳನ್ನು ತೆಗೆದುಹಾಕುವ ಮಟ್ಟಿಗೆ ಸುನ್ನತಿ ಎಂದರೆ ತೆಗೆಯುವುದು. ಈ circumcision ಹೆಚ್ಚಾಗಿ ಧಾರ್ಮಿಕ ಕಾರಣಗಳಿಗಾಗಿ ಮಾಡಲಾಗುತ್ತಿತ್ತು. ಆದರೆ ಹಲವಾರು ಮಕ್ಕಳಿಗೆ ಸಮಸ್ಯೆ ಇರುವಾಗ ವೈದ್ಯಕೀಯ ಕಾರಣಗಳಿಗಾಗಿ ಕೂಡ ಇದನ್ನು ಮಾಡಬಹುದು. ಈಗ ಫೋರ್ಸ್ಕಿನ್ ಎಂದರೆ ಏನು? ಅಂದರೆ ಫೋರ್ಸ್ಕಿನ್ ಎಂದರೆ ಏನು doctor ಎಂಬುದು ಹಲವರ ಪ್ರಶ್ನೆ. ಫೋರ್ಸ್ಕಿನ್ ಎಂದರೆ ಪುರುಷಾಂಗದ ಪ್ರಿಪ್ಯೂಸ್. ಅದು ಅಂಗದ ಮುಂಭಾಗದಲ್ಲಿ ಇರುವ ಬಹಳ ಸೆನ್ಸಿಟಿವ್ ಭಾಗವನ್ನು ರಕ್ಷಿಸಲು ನೈಸರ್ಗಿಕವಾಗಿ ನಿರ್ಮಿಸಲಾಗಿದೆ. ಇದರಲ್ಲಿ ಎರಡು ಲೇಯರ್ಗಳು ಇರುತ್ತವೆ. ಒಂದು ಔಟರ್ ಲೇಯರ್, ಮತ್ತೊಂದು ಇನ್ನರ್ ಲೇಯರ್. ಔಟರ್ ಲೇಯರ್ ಎಂದರೆ ಪುರುಷಾಂಗದ ಚರ್ಮದ ವಿಸ್ತರಣೆ ಆಗಿರುತ್ತದೆ. ಇನ್ನರ್ ಲೇಯರ್ ಎಂದರೆ ಅಂಗದ ಒಳಗಿನ ಚರ್ಮದ ವಿಸ್ತರಣೆ ಆಗಿರುತ್ತದೆ. ಹೆಚ್ಚಾಗಿ ಮಗು ಹುಟ್ಟಿದ ತಕ್ಷಣ ಅದನ್ನು ಹಿಂತೆಗೆದುಕೊಳ್ಳಲಾಗುವುದಿಲ್ಲ. ಆದ್ದರಿಂದ ಆರಂಭಿಕ ಹಂತದಲ್ಲಿ ಅದನ್ನು ಹಿಂಬಾಲಿಸಲು ಸಾಧ್ಯವಾಗುವುದಿಲ್ಲ. ಕಾಲಕಾಲಕ್ಕೆ ಅದು ನಿಧಾನವಾಗಿ ಬದಲಾಯಿಸಬಹುದು. ಫೋರ್ಸ್ಕಿನ್ನ ಪ್ರಯೋಜನಗಳು ಏನು? ಫೋರ್ಸ್ಕಿನ್ ಏನು ಮಾಡುತ್ತದೆ? ನಂಬರ್ ಒನ್, ಗ್ಲಾನ್ಸ್ ಪೀನಿಸ್ ಅನ್ನು ರಕ್ಷಿಸಲು ಇದೆ. ಗ್ಲಾನ್ಸ್ ಪೀನಿಸ್ ಮುಚ್ಚಿದರೆ ಅದರ ಸಂವೇದನೆ ಹೆಚ್ಚಾಗುತ್ತದೆ. ಎರಡನೇ ಮುಖ್ಯವಾದದ್ದು ಮೂತ್ರ ಹೊರಹೋಗುವ ದ್ವಾರ ಅಂದರೆ ಯುರೇತ್ರಾವನ್ನು ರಕ್ಷಣೆ ನೀಡುತ್ತದೆ. ಅದು ಮುಚ್ಚಿದಿರುವ ಕಾರಣದಿಂದ ಮಕ್ಕಳಿಗೆ ಸೋಂಕು ಪ್ರವೇಶಿಸದಂತೆ ರಕ್ಷಿಸಲು ಸ್ವಾಭಾವಿಕವಾಗಿ ರೂಪಿಸಲಾಗಿದೆ. Circumcision ಏಕೆ ಅಗತ್ಯವಿದೆ, ಯಾವಾಗ ಮತ್ತು ಏಕೆ ಸುನ್ನತಿ ಮಾಡಲಾಗಿದೆಯೇ? ಈ ವಿಷಯಗಳ ಬಗ್ಗೆ ವಿವರಗಳನ್ನು ಈಗ ನೋಡೋಣ. ನಂಬರ್ ಒನ್ ಕಾರಣಗಳು ಅಂದರೆ ಆ ಮಕ್ಕಳಿಗೆ ಈ ಚರ್ಮವು ಹಿಂದಕ್ಕೆ ತಳ್ಳಲು ಸಾಧ್ಯವಿಲ್ಲದ ಪರಿಸ್ಥಿತಿ ಬಂದರೆ ಮತ್ತೆ ಮತ್ತೆ ಅವರಿಗೆ ಮೂತ್ರನಾಳದ ಸೋಂಕುಗಳು ಬರುತ್ತಲೇ ಇರುತ್ತವೆ. ಆದ್ದರಿಂದ ಹೋಲ್ಮಿಯಾಟಿಸ್ ಎಂದು ಕರೆಯುತ್ತೇವೆ. ಮೂತ್ರದ ಭಾಗಕ್ಕೆ ಹೋಗುವಾಗ ಒಂದು ಬಲೂನ್ ಉಬ್ಬಿದ ಹನಿ ಹನಿಯಾಗಿ ಮೂತ್ರವು ಬಂದು ಸುಮಾರು ಐದು ನಿಮಿಷಗಳ ನಂತರ ಅದು ನಾರ್ಮಲ್ ಆಕಾರಕ್ಕೆ ಬರುತ್ತದೆ. ಆದ್ದರಿಂದ ಈ ಒಂದು ಪರಿಸ್ಥಿತಿ ಬಂದಾಗ ಮತ್ತೆ ಮತ್ತೆ ಅವರಿಗೆ ಆ ಸೋಂಕು ಉಂಟಾಗುತ್ತಲೇ ಇರುತ್ತದೆ. ಆದ್ದರಿಂದ ಈ ಪರಿಸ್ಥಿತಿಯಲ್ಲಿ ಆ ಮಗುವಿಗೆ ಖಂಡಿತವಾಗಿಯೂ ಈ ಚಿಕಿತ್ಸೆಯನ್ನು ಕೈಗೊಳ್ಳಬಹುದು. ಹೇಗೆ ಎಂಬುದನ್ನು ಫೈಮೋಸಿಸ್ ಶಸ್ತ್ರಚಿಕಿತ್ಸೆ ಸುನ್ನತಿ ಇದರ ಅಂದರೆ ಅದನ್ನು ಮುಂದಿನದಾಗಿ ನೋಡೋಣ. ಬಹುಶಃ ಇದಕ್ಕೆ ಏಕೆಂದರೆ ನಾವು ಅದನ್ನು ಆಗಾಗ್ಗೆ ಮಾಡುತ್ತೇವೆ. ನಾನು ಹೇಳಿದಂತೆ ಇದು ಧಾರ್ಮಿಕ, ಅವರು ಅದನ್ನು ಏಕೆ ಮಾಡಬೇಕಾಗಿತ್ತು ಎಂಬುದಕ್ಕೆ ಕಾರಣಗಳು. ಅದು ಇಲ್ಲದೆ ನಮ್ಮದು ಬರುತ್ತದೆ. ಸಂಕ್ರಮಣವಾಗಿದ್ದರೆ ಅಥವಾ ಆ ಮಿಯಾಟಿಸ್ ತುಂಬಾ ಚಿಕ್ಕದಾಗಿದ್ದರೆ ಅಥವಾ ಆ ಮೂತ್ರ ಹೋಗಲು ತುಂಬಾ ಅಡ್ಡಿಗಳು ಇದ್ದರೆ ಇಂತಹ ಪರಿಸ್ಥಿತಿಯಲ್ಲಿ ವೈದ್ಯಕೀಯ ಕಾರಣಕ್ಕಾಗಿ ಮಕ್ಕಳಿಗೆ ಈ ಶಸ್ತ್ರಚಿಕಿತ್ಸೆ ಮಾಡುತ್ತಾರೆ. ಅದೇ ರೀತಿ ಏನು ಈ ಚಿಕಿತ್ಸೆ ಮಾಡಿಸಿಕೊಂಡು ಮುಂದುವರಿಯಲು ಯಾವ ರೀತಿಯ ಕಾಳಜಿ ಎಲ್ಲವೂ ಬರುತ್ತದೆ. ಸುನ್ನತಿಯ ನಂತರ ನೀಡಬೇಕು. ಅಗತ್ಯವಿದ್ದರೆ ಹೆಚ್ಚಾಗಿ ಆ ಅಂಗವನ್ನು ಸ್ವಚ್ಛವಾಗಿಟ್ಟುಕೊಳ್ಳಬೇಕು.
ಶಸ್ತ್ರಚಿಕಿತ್ಸೆಯ ನಂತರ ಮಕ್ಕಳನ್ನು ಸ್ನಾನ ಮಾಡಿಸುವಾಗ ಆ ಅಂಗಕ್ಕೂ ಚೆನ್ನಾಗಿ ಸಾಬೂನು ಮತ್ತು ನೀರು ಹಾಕಿ ಸ್ವಚ್ಛಗೊಳಿಸಬೇಕು. ಆಂಟಿಬಯೋಟಿಕ್ಸ್ ಸರಿಯಾಗಿ ನೀಡಬೇಕು. ಈ ರೀತಿಯಾಗಿ ಭವಿಷ್ಯದಲ್ಲಿಯೂ ಏನಾದರೂ ಸಂಕ್ರಮಣವಾದರೂ ಅದು ಸುರಕ್ಷಿತವಾಗಿ ನಾವು ನೋಡಿಕೊಳ್ಳಬೇಕು. ಆದ್ದರಿಂದ ಈ ಮಕ್ಕಳಲ್ಲಿ circumcision ನ ಲಾಭಗಳನ್ನು ನೋಡಿದರೆ ಮುಖ್ಯವಾಗಿ ಧಾರ್ಮಿಕ ಕಾರಣ, ಎರಡನೆಯದು ಮುಖ್ಯವಾಗಿ ಅವರಿಗೆ ಜೀವನ ಪೂರ್ತಿ ಆ ಭಾಗ ಬಹಳ ಸ್ವಚ್ಛವಾಗಿ ನಿರ್ವಹಿಸಲಾಗುತ್ತದೆ. ಅವರಿಗೆ ಮೂತ್ರನಾಳದ ಸೋಂಕು ಈ ರೀತಿಯ ಸಮಸ್ಯೆಗಳು ಬರಲೇ ಬರುವುದಿಲ್ಲ. ಅದೇ ರೀತಿಯಾಗಿ ಅವರ ಭವಿಷ್ಯದಲ್ಲಿ ಲೈಂಗಿಕ ಆರೋಗ್ಯವು ಬಹಳ ಆರೋಗ್ಯಕರವಾಗಿರುತ್ತದೆ. ನಂತರ ಈ ಪೀನೈಲ್ ಪ್ರೊಸೆಸ್ ಎಂದು ಒಂದು ಹೇಳಬಹುದು, ಅಂದರೆ ಪುನಃ ಪುನಃ ಮೂತ್ರವು ಆ ಫೋರ್ಸ್ಕಿನ್ ಸೋಂಕು ಉಂಟಾಗುವುದು ಎಂದಿಗೂ ಜೀವನ ಪೂರ್ಣವಾಗಿರದು. ಚಿಕಿತ್ಸೆ ಪಡೆದವರಿಗೆ ಪಿನೈಲ್ ಕ್ಯಾನ್ಸರ್ ಬಹಳ ಕಡಿಮೆ. ಅಷ್ಟು ಮಟ್ಟಿಗೆ ಇದು ಒಂದು ಲಾಭದಾಯಕ ಪ್ರಕ್ರಿಯೆಯಾಗಿರುತ್ತದೆ. ಶಸ್ತ್ರಚಿಕಿತ್ಸಕನಿಗೆ ಲಾಭದಾಯಕವಾದ ಪ್ರಕ್ರಿಯೆ ಇದೆ. ಇದರಲ್ಲಿ ಯಾವ ಪಕ್ಕ ಪರಿಣಾಮಗಳು, ಯಾವ ದೋಷಗಳು ಇರುತ್ತವೆ ಎಂದು ನೋಡಿದರೆ ಒಂದೇ ಒಂದು ವಿಷಯ, ಆ ಮಗುವಿಗೆ ಆ ವಯಸ್ಸಿನಲ್ಲಿ ಒಂದು ಶಸ್ತ್ರಚಿಕಿತ್ಸೆ ಮಾಡಿಸಬೇಕಾಗುತ್ತದೆ. ಅಂತಹ ಒಂದು ಒತ್ತಡದ ಅಂಶ ಇರುತ್ತದೆ. ಆ ಎರಡು ಮೂರು ದಿನಗಳು ಆ ನೋವು ಇರುತ್ತದೆ, ಆ ಚೇತರಿಕೆ ಸಮಯ, ಇವೆಲ್ಲವೂ ಒಂದು ದೊಡ್ಡ ಸಮಸ್ಯೆಯಾಗಿ ಇರುತ್ತದೆ. ಆದರೆ ವೈದ್ಯಕೀಯ ದೃಷ್ಟಿಯಿಂದ ಇದಕ್ಕೆ ಬೇರೆ ಯಾವುದೇ ದೊಡ್ಡ ಪರಿಣಾಮಗಳು ಅದರಲ್ಲಿ ಖಚಿತವಾಗಿ ಇರುವುದಿಲ್ಲ. ಎಲ್ಲವೂ ನಾವು ಇದನ್ನು ಕುರಿತು ತಿಳಿದುಕೊಂಡಿದ್ದೇವೆ. ಯಾವಾಗ doctor ಇದನ್ನು ಮಾಡಬಹುದು, ಮಾಡಬಾರದು, ನೀವು ಅದನ್ನು ಯಾವಾಗ ಮಾಡಬಾರದು. ಹಾಗಿದ್ದರೆ ಇದು ಇಲ್ಲಿದೆ, ಒಂದು ಹೈಪರ್ಸ್ಪೇರಿಯಸ್ ಎಂಬ ಸ್ಥಿತಿ ಇದೆ. ಅಂದರೆ ಆ ಮುಂದೊಗಲು ತುಂಬಾ ಮುದ್ದಾಗಿದೆ, ಮಕ್ಕಳ ರಂಧ್ರ ತುಂಬಾ ಕಡಿಮೆಯಾಗಿದೆ. ನೋಡಿದರೆ ಆ ಪರಿಸ್ಥಿತಿಯಲ್ಲಿ ಈ circumcision ಶಸ್ತ್ರಚಿಕಿತ್ಸೆ ನೀವು ಇದನ್ನು ಮಾಡಬಾರದು, ಇದು ನಿಮ್ಮದು, ವೈದ್ಯರು ಬಂದು ಪರೀಕ್ಷಿಸಬೇಕು, ಮಾಡಿ ಅದು ಸರಿಯಾಗಿದೆಯೇ ಎಂದು ಪರಿಶೀಲಿಸಿ ಮಾಡಬಹುದೇ ಎಂಬುದು ಉತ್ತಮ ಸಲಹೆ ಕೊಡುತ್ತಾರೆ. ಅದೇ ಸಮಯದಲ್ಲಿ ಆ ಸ್ಥಳದಲ್ಲಿ ಭಯಾನಕವಾದ ಸೋಂಕು ಇದ್ದರೆ ಅಥವಾ ಜ್ವರ ಇದ್ದರೆ ಸಂದರ್ಭಗಳಲ್ಲಿ ಈ ರೀತಿಯ ಚಿಕಿತ್ಸೆಗಳನ್ನು ತಪ್ಪಿಸುವುದು ಬಹಳ ಉತ್ತಮ. ಮುಂದಿನದು ಈ ಶಸ್ತ್ರಚಿಕಿತ್ಸೆಯ ಸಂಕೀರ್ಣತೆಗಳು ನೋಡಿದರೆ ಬಹುತೇಕ ಅಲ್ಪ ಪ್ರಮಾಣದಲ್ಲೇ ಇರುತ್ತದೆ. ಇಂದಿನ ಎಲ್ಲ ಕೇಂದ್ರಗಳು ಬಹಳ ಉನ್ನತ ಲೇಸರ್ circumcision ಆಗಲಿ ಅಥವಾ ಸ್ಟೇಪ್ಲರ್ circumcision ಆಗಲಿ ಈ ಮಾದರಿಯ ವಿವಿಧ ಆಧುನಿಕ ತಂತ್ರಜ್ಞಾನಗಳಲ್ಲಿ ಈ ಪ್ರಕ್ರಿಯೆಯನ್ನು ಮಾಡುವುದರಿಂದ ಸಂಕೀರ್ಣತೆಗಳು ಬಹುತೇಕ ಶೂನ್ಯವಾಗಿವೆ. ಬಹಳ ಅಪರೂಪವಾಗಿ ಒಂದು ಕೇಂದ್ರದಲ್ಲಿ ಕೆಲವು ಕೇಂದ್ರಗಳು ಬರುತ್ತವೆ ಹೋಗುತ್ತವೆ. ವಿಪರೀತ ಸಿಪ್ಪೆ ತೆಗೆಯಬಹುದೇ, ಚರ್ಮವನ್ನು ಬಿಟ್ಟು ಬಿಡಬಹುದು, ಆದ್ದರಿಂದ ಟೈಟನಿಂಗ್ ಆಗಬಹುದು. ಬಹಳ ಬಹಳ ಅಪರೂಪ. ಸಂಕೀರ್ಣತೆಗಳು ಖಂಡಿತವಾಗಿಯೂ ಇರಬಹುದು. ಮುಂದಿನದು ಕೊನೆಯ ಮುಖ್ಯವಾದ ವಿಷಯ, ಸರಿಯೇ doctor, ಶಸ್ತ್ರಚಿಕಿತ್ಸೆ ಇಲ್ಲದೆ ನಾನು ಇದನ್ನು ಹೇಗೆ ಮಾಡಬಹುದು, ತಪ್ಪಿಸಬಹುದು? ಎಲ್ಲರ ಆಸೆಯು ಇದನ್ನು ಹೇಗೆ ಮಾಡಬಹುದು ಎಂದರೆ, ಮಗುವು ಹುಟ್ಟಿದಾಗಿನಿಂದಲೇ ಬಂದು ಸ್ನಾನ ಮಾಡುವಾಗ ಆ ಚರ್ಮವನ್ನು ಸ್ವಲ್ಪವಾಗಿ ನಮ್ಮ ಹಿಂದೆ ಎಳೆಯಬೇಕು. ಅದರಿಂದ ಆಗದಿದ್ದರೆ ಬಹಳಷ್ಟು ಔಷಧಿಗಳು, ಕ್ರೀಮ್ಗಳು ಇವೆ, ಅದನ್ನು ಹಾಕಿ ಸೌಮ್ಯ ಮಸಾಜ್ ಮಾಡಿದರೆ ಅದನ್ನು ಸಾಧ್ಯವಾದಷ್ಟು ತಪ್ಪಿಸಬಹುದು. ಅದೇ ರೀತಿ ಆ ಮಗುವಿಗೆ ಒಳ್ಳೆಯ ಹೈಜೀನ್ಗಾಗಿ ಹೊರಗಿನ ಲೈಂಗಿಕ ಅಂಗಗಳು ನಾವು ನಿರ್ವಹಿಸಬೇಕು. ಮೂತ್ರನಾಳದ ಸೋಂಕು ಇದ್ದರೆ ತಕ್ಷಣ ಪರಿಹರಿಸಬೇಕು. ಯಾವುದೇ ಅನುಮಾನ ಇದ್ದರೆ ಖಂಡಿತವಾಗಿಯೂ ಇದಕ್ಕೆ ಸಂಬಂಧಿಸಿದ ವೈದ್ಯರನ್ನು ವೀಕ್ಷಿಸಿ ಮತ್ತು ಅದರ ಬಗ್ಗೆ ಸಂಪೂರ್ಣ ವಿವರಗಳನ್ನು ಪಡೆಯಿರಿ. ಹಾಗಾದರೆ ಸುನ್ನತಿ ಬಂದಿದೆ, ಒಂದು ದೊಡ್ಡ ಶಸ್ತ್ರಚಿಕಿತ್ಸೆ ಅಲ್ಲ, ಇದು ಹದಿನೈದರಿಂದ ಇಪ್ಪತ್ತು ನಿಮಿಷಗಳ ಪ್ರಕ್ರಿಯೆ. ಇಂದು ಲೇಸರ್ ಸ್ಟೇಪ್ಲರ್ ಸುನ್ನತಿ ಶಸ್ತ್ರಚಿಕಿತ್ಸೆ ಎಂಬಂತೆ ಬಹಳ ಮುಂದುವರೆದ ವಿಧಾನಗಳು ಇದರಿಂದ ಎಲ್ಲವನ್ನೂ ಸುಲಭವಾಗಿ ಇದರಿಂದ ಮುಕ್ತವಾಗಬಹುದು. ಪ್ರಕ್ರಿಯೆಯಾಗಿ ಮಾಡುವುದರಿಂದ ಆ ಮಕ್ಕಳಿಗೆ ಬಹಳಷ್ಟು ಲಾಭಗಳು ಇರುತ್ತವೆ. ಆದ್ದರಿಂದ ಈ ವಿಡಿಯೋದಲ್ಲಿ ನಿಮಗೆ ತಿಳಿಯದ ಅನೇಕ ವಿಷಯಗಳನ್ನು ಇಲ್ಲಿ ಚರ್ಚಿಸಲಾಗಿದೆ. ಮುಂದುವರಿಯುವಂತೆ ಸಂದೇಹಗಳು, ಕಾಮೆಂಟ್, ಚರ್ಚೆ. ಆರೋಗ್ಯಕರ ಜೀವನವನ್ನು ಬದುಕಲು ಪ್ರೀತಿ ಶುಭಾಶಯಗಳೊಂದಿಗೆ Dr Ashok. ಧನ್ಯವಾದಗಳು.